ಬಂದು ಮನೆಗೆ ಬಂದಾಗ ರಾತ್ರಿ ಕನಸಿನಾಗ ಅಮ್ಮ ಬಂದ, ನಿನ್ನ ನಮ್ಮ ಊರಿಗೆ ಬಾ, ಇಲ್ಲೇ ನಮ್ಮ ಗುಡಿಗೆ ಬಂದು ಹೂ ಮಾರಲ್ಲ ಅಂತ ಹೇಳಿ ಕನಸಿನಾಗ ಬಂದು ಹೇಳಿದಾಗ ನಾ ಇಲ್ಲಿ ಬಂದೆ. ಹಾ ಹಾ ಬರಂಗಿಲ್ಲ ಬರಂಗಿಲ್ರಿ ಬರಂಗಿಲ್ರಿ ತೆಗಿ ಗುಡಂಗಿಲ್ರಿ ಅಮ್ಮ, ಕೈ ಹಚ್ಚ ಗುಡಂಗಿಲ್ಲ ಯಾರು.
ಅಂದ್ರೆ ಇಷ್ಟು ನಾವು ಗುಡಿ ಮಾಡ್ರು ಅದ ದೇವಸ್ಥಾನ ಬರ್ತಾ ಇಲ್ಲ, ದೇವ್ರು ಬರ್ತಾ ಇಲ್ಲ ಇಲ್ಲಿ. ಹಾ ರೀ, ಕೊಡಂಗಿಲ್ಲ.
ಹಾ
ಅಂದ್ರೆ ಏನ್ರಿ, ಮಕ್ಕಳಾಗಲ್ದ್ರ ಬಂದು ಬೇಡ್ಕೋತಿದ್ದು ಮಕ್ಕಳಾಗ್ಯಾವ್ರಿ ಇಲ್ಲಿ.
ಬೇಡ್ಕೊಂಡ್ ಮಕ್ಳು ಆಗ್ಯಾವ್ರಿ ಮೊದ್ಲ.
ಮಕ್ಕಳ ಆಗಿದ್ದಕ್ಕ ಬಂದ್ ತೊಟ್ಲ ಹಾಕ್ಯಾರ ಅವ್ರು.
ಹಾ ಗಂಡ ಬೇಕಂದ್ರ ಗಂಡ್ರಿ, ಹೆಣ್ಣು ಬೇಕಾದ್ರೆ ಹೆಣ್ಣ, ಎಲ್ಲ ಏನ್ ಬೇಕಾದ್ರೆ ಕೊಡ್ತಾಳ್ರಿ ಅಮ್ಮ ರೀ.
ಹಾ ಹಾ ರೀ.
ಬಸ್ನ್ಯಾಗ ಕೂತು ಬೇಡ್ಕೊಂಡ್ ಹೋದ್ರು ಅವ್ರಿಗೆ ಚಲೋ ಮಾಡ್ಯಾಳ ಅಮ್ರಿ.
ಹ್ಮ್
ಆನಂತರ ಬಂದು ಅವರು ಹರಕೆ ತೀರ್ಸ್ಯಾರ್ರಿ. ಎಷ್ಟೋ ಅದಾವ್ರಿ ನಮ್ಗೆ.
ಸರ್, ನಿಮ್ಮ ಹೆಸರೇನು ಸರ್?
ನನ್ನ ಹೆಸರು ರಮೇಶ್ ಅಂತೇಳ್ರಿ, ರಮೇಶ್ ಚನ್ನಬಸಪ್ಪ ಗುರು ಅಂತೇಳಿ.
ಹಾ ಸರ್.
ನಾವು ಮದರ್ಕಂಡಿಂದ ಬರ್ತೀವಿ ರೀ.
ಹಾ ರೀ.
ಬರಾಕತ್ತೆ ಇಪ್ಪತ್ತಾರು ವರ್ಷ ಆತ್ರಿ ನಾವ್ ಇಲ್ಲಿ ಹೂ ಮಾರಾಕತ್ತೆ, ಆಯಿ ಸೇವೆ ಮಾಡಕತ್ತೆ.
ಹಾ ರೀ.
ಇಲ್ಲಿ ನಾವು ನಾವು ಬರ್ಬೇಕಾದ್ರ ಮೂಲ ಕಾರಣ ಅಮ್ಮನ ಕಾರಣ.
ಹೆಂಗ್ರಿ ಅದ?
ಅದ ನಾವು ಲೋಕಾಪುರದಾಗ ಇದ್ದೀವಿ ನಾವು, ದುಡ್ ಹಾ ದುಡ್ಕೊಳಕತ್ತೆ ದುಡ್ಕೊಳಕತ್ತೆ ಅಲ್ಲೇ ಹೋಗಿದ್ವಿ ನಾವು, ಒಂದ್ ವರ್ಷ ಇದ್ದೀವ್ರಿ ಅಲ್ಲಿ.
ಮೊದಲು ಲೋಕಪುರ ರೀ. ಹಾ ರೀ. ಹಾ ರೀ.
ಆ ಟೈಮ್ದಾಗ ನಾವು ಕರಿಯಮ್ಮನ ಗುಡಿಗೆ ಹೂ ತರಕತ್ತ ಹೋಗಿದ್ವಿ. ಅಲ್ಲಿ ಕರಿಯಮ್ಮ ಯರಗಟ್ಟಿ ಕರಿಯಮ್ಮನ ಗುಡಿ ಅದಾಳಲ್ಲ ಅಮ್ಮ, ಅಲ್ಲಿ ಹೋದಾಗ ನಮ್ಮ ನನಗ ನೆನಪು ಬತ್ತ, ನಮ್ಮ ಅಮ್ಮನ ನೆನಪು ಬಂದಳು.
ಹಾ ರೀ.
ನಮ್ಮ ಊರು ಸನಿಕ ನಮ್ಮ ಸೀಮಿ ಲಕ್ಕವ್ವ ತಾಯಿ ಅದಾಳ, ನಾವು ಅಲ್ಲೇ ಹೋಗಬಾರ್ದಕ್ಕಂತ ನಾವು ಕಲ್ಪನಾ ಮಾಡ್ಕೊಂಡು ಮನಸ್ಸಿಗೆ
ಅಂದ್ರೆ ಮದರಕಂಡಿ ಗ್ರಾಮದಿಂದ ಯಲ್ಲಟ್ಟಿ ಗ್ರಾಮಕ್ಕ ಬರ್ಬೇಕಂತ ಆಗದ್ರಿ ನೀವು.
ಹಾ ಬರ್ಬೇಕಂತೇಳಿ ನನ್ನ ಮನಸ್ಸಿಗೆ ಅನಿಸ್ಕೊಂಡ ನಾ ಬಂದ ಮನೆಗೆ ಬಂದಾಗ ರಾತ್ರಿ ಕನಸಿನಾಗ ಅಮ್ಮ ಬಂದ, ನಿನ್ನ ನಮ್ಮ ಊರಿಗೆ ಬಾ, ಇಲ್ಲೇ ನಮ್ಮ ಗುಡಿಗೆ ಬಂದು ಹೂ ಮಾರಲ್ಲ ಅಂತ ಹೇಳಿ ಕನಸಿನಾಗ ಬಂದು ಹೇಳಿದಾಗ ನಾ ಇಲ್ಲಿ ಬಂದ.
ಹಾ ರೀ.
ಇಪ್ಪತ್ ಆಜ್ಞೆ ಆಗೈತಿ ನಮಗ, ತಾಯಿ ಆಜ್ಞೆ ಆಗಂತ ನಾ ಇಲ್ಲಿ ಬಂದ.
ಅಂದ್ರ ತಾಯಿ ಆಜ್ಞೆ ಆಗೈತ್ರಿ ನಮ್ಗ. ಹಾ ರೀ. ಎಷ್ಟು ವರ್ಷದಿಂದ ಬಂದ್ರಿ ನೀವು ಇಲ್ಲಿ?
ಇಲ್ಲಿ ಇಪ್ಪತ್ತಾರು ವರ್ಷ ಆತು ನಾವು ಬರಾಕತ್ತೀವಿ.
ಬರ್ತಾರ ಸರ್.
ಹಾ ಇಪ್ಪತ್ತಾರು ವರ್ಷ ಆತು ಬಂದದ್ದ. ಆಯಿ ಇಲ್ಲಿ ಬಂದಿದ್ದ ನಮಗೂ ಒಳ್ಳೇದಾಗೈತಿ, ಚಲೋ ಆಗೈತಿ. ಆ ಮಂದಿಂದನ ನಮಗೆಲ್ಲ ಚಲೋ ಆಗೈತಿ.
ನಿಮ್ಗೆ ಚಲೋ ಆಗೈತಲ್ಲ.
ಹಾ ಚಲೋ ಆಗೈತಿ. ಒಬ್ಬ ಟ್ರಕ್ಕಿಂಗ್ ಡ್ರೈವರ ಪಟ್ಟಿ ಕೇಳಂತ್ಲೆ ಪಟ್ಟಿ ಕೊಡ್ಲಿಲ್ಲ ನಾವು.
ಹಾ ರೀ.
ಅಂದ್ರ ಕೊಟ್ಟಾನೆ ಅಂತ ಹೇಳ್ಬಿಟ್ಟು ಸುಳ್ಳ ಸುಳ್ಳು ಹೇಳ್ಬಿಟ್ಟ.
ಅಂದ್ರೆ ಪಟ್ಟಿ ಕೊಟ್ಟದಂತ ಸುಳ್ಳು ಹೇಳ್ಬಿಟ್ಟ. ಹಾ ರೀ.
ಸುಳ್ಳು ಹೇಳಂತ್ಲೆ ಆಯ್ತಳಪ್ಪ ಅಂದಿವ್ರು, ಸುಮ್ಮ ಆದಿವ್ರು ನಾವ. ಮುಂದಕ್ಕ ದಿನ್ನಿ ಇಲ್ಲೇ ದಿನ್ನಿ ತೆಳಗ್ ಹೋಗೋಟಿಗಿನ ಟೈರ್ ಬಸ್ಟ್ ಆಗ್ಬಿಟ್ಟು.
ಹಾ ರೀ.
ಬಸ್ಟ್ ಅಂತ ಅಲ್ಲಿಂದ ಓಡ್ಕೋತ ಬಂದವ್ರು. ನಾ ಸುಳ್ಳು ಹೇಳೇನ್ರಿ ತಗೋರಿ ಬಟ್ಟೆ ಐತಿ ಎರಡ್ ನೂರು ರೂಪಾಯಿ ಕೊಟ್ಟ ನಮಸ್ಕಾರ ಮಾಡಿ ಆಮೇಲೆ ಹೋದ್ರಿ.
ಹಾ
ಹಂಗ ಇಂಥ ಎತ್ತೋ ಘಟನೆಗಳು ಆಗ್ಯಾವ್ರ ನಮ್ಮ ಆಯು ಪವಾಡ ಆಗ್ಯಾವ್ರಿ.
ಹಾ ರೀ.
ಆಯುವ ಬಾಗಲಕೋಟೆ ಜಿಲ್ಲಾ ರಬಕವಿ ಬನಹಟ್ಟಿ ತಾಲೂಕಿನ ಯಲ್ಲಟ್ಟಿ ಮತ್ತು ಬಂಡಿಗಣಿ ಸೀಮಿ ಲಕ್ಕವ್ರಿ.
ಹಾ ರೀ. ಯಲ್ಲಟ್ಟಿ ಮತ್ತು ಬಂಡಿಗಣಿ ಗ್ರಾಮ ನಡುವೆ ಐತೇನ್ರಿ ಅದು?
ಅಂದ್ರ ಇದ ರಬಕವಿಯಿಂದ ಜಮಖಂಡಿ ಹೋಗುವ ಹಾದಿ ಒಳಗ್ರಿ ಸೀಮ್ಯಾಗ ಅದಾಳ್ರಿ ಅಮ್ಮ.
ನಡಬಾರ್ಕ ಸೀಮಿ ಹಾದಿ ಒಳಗ ತರಬಲಾರ್ದ ಹೋಗಂಗಿಲ್ಲ.
ಸೀಮ್ಯಾಗ ಪ್ರತಿಯೊಂದು ಬೈಕ್, ಕಾರ, ಮಾಲ್ ಟ್ರಕ್ ಆಗ್ಲಿ.
ಹಾ ಸೀಮ್ಯಾಗ ಅದಾಳ್ರಿ. ಕಾರ ಎಲ್ಲಾ
ಬರು ಭಕ್ತಾದಿಗಳು.
ಹಾ ರೀ.
ತರಬಾರ್ದು, ಪ್ರತಿಯೊಂದು ಗಾಡಿಗಳು ತರಬಲಾರ್ದ ಹೋಗಂಗಿಲ್ರಿ.
ಒಟ್ಟ ಹಂಗಾರ ಹೋಗಲ್ರಿ.
ಹಾ ಹಂಗ ಹೋಗಂಗಿಲ್ರಿ.
ಹಾ ರೀ.
ತರಬೆ ಅವ್ರ ಮನಸ್ಸಿಗೆ ಏನು ಬೇಡ್ಕೊಂಡಿರ್ತಾರಲ್ಲ ಅದೆಲ್ಲ ಸಕ್ಸಸ್ ಆಗತ್ತೆ ಅವ್ರಿಗೆ.
ಹಂಗೇನ್ ಕಾರಣ ರೀ ತರ್ಬಾಕ? ರೀ ತರ್ಬಾಕ
ತರ್ಬೇಕಂದ್ರ ತರಬೇಕಂದ್ರ ಅವ್ರ ಮನಸ್ಸಿಗೆ ಬೇಡ್ಕೊಂಡು ಹೋಗ್ತಾರ, ಚಲೋ ಆಗಂತಲೇ ತರಬ್ತಾರ್ರಿ.
ಅಂದ್ರೆ ಇಲ್ಲಿ ಬಂದ ದೇವಿಗೆ ಬೇಡ್ಕೊ ಹೋಗದ ಅಲ್ಲಿ ಚಲೋ ಆಗ್ಯಾವ ಕೆಲಸ ಎಲ್ಲ.
ಚಲೋ ಆಗ್ಯಾವ್ರಿ, ಚಲೋ ಆಗ್ಯಾವ್ರಿ ಅಂದ್ರ ತರಿಬೇಕಾರಿ. ತರಿಬ ಹೋದಿಂದ ಆನಂತರ ಮತ್ತ ಅವ್ರಿಗೆ ಚಲೋ ಆಗಿ ಬಸ್ನ್ಯಾಗ ಕೂತು ಬೇಡ್ಕೊಂಡ್ ಹೋದ್ರು ಅವ್ರಿಗೆ ಚಲೋ ಮಾಡ್ಯಾಳ ಅಮ್ರಿ.
ಹ್ಮ್.
ಆನಂತರ ಬಂದು ಅವರು ಹರಕೆ ತೀರ್ಸ್ಯಾರ್ರಿ. ಎಷ್ಟೋ ಅದಾವ್ರಿ ನಮಗ.
ಬರೀ ನಮ್ ಬಸ್ನಾಗ ಕೂತು ಬೇಡ್ಕೊ ಹೋದ್ರುನು ಅವ್ರ ಕೆಲಸ ಸುದ್ದಿಗ್ಯಾವ.
ಹಾ, ಸುದ್ದ ಆಗ್ಯಾವ್ರಿ.
ಹಾ ರೀ.
ಆತ ಬೇಡ್ಕೊಂಡ ಇಲ್ಲಿ ಬಂದ್ ಹರಕೆ ತೀರ್ಸಿ ಹೋಗ್ಯಾರ್ರಿ.
ಹಾ ರೀ.
ಮಕ್ಕಳಾಗಲ್ಲ ಅವ್ರಿಗೆ, ಮಕ್ಕಳ ನನಗ ನನಗ ಮಗು ಆಗಲಿ ಅಂತ ಬೇಡ್ಕೊಂಡ ಅವ್ರಿಗೆ ಮಕ್ಕಳು ಆಗ್ಯಾವ್ರಿ. ಬಂದ ತೊಟ್ಲನು ಕಟ್ಟಿ ಹೋಗ್ಯಾರ್ರಿ ಅವ್ರು.
ಬರ್ಲ ಇಲ್ಲಿ ಪೂಜಾರಿ ಅಲ್ಲ ರೀ?
ಇಲ್ಲಿದಾರ ಬರ್ರಿ ಪೂಜಾರಿ. ಇವರ ಇವರ ಬ ಬೀರಪ್ಪ ಬಸಪ್ಪ ಮುದುಕನವ್ರ ಅಂತ ಹೇಳ್ರಿ.
ಅವ್ರ ಅವ್ರ ಬಗ್ಗೆ ಹೇಳ್ರಲ್ಲ ಸ್ವಲ್ಪ. ಹಾ ರೀ.
ಈ ಗುಡಿ ಅರ್ಚಕರವ್ರ. ಬಾ
ನಮಸ್ಕಾರ ಅಣ್ಣ. ಅಂದ್ರೆ ಪೂಜೆ ನೀವು ಮಾಡ್ತೀರಿ ಡೈಲಿ ಇಲ್ಲಿ?
ಹಾ, ಪೂಜೆ ನಾವು.
ನೀವು ಮಾಡ್ತೀರಿ. ಹಾ ರೀ. ಅಂದ್ರೆ ತಾಯಿ ಮಹಿಮೆ ಏನ್ರಿ ಹೆಂಗ?
ಇಲ್ಲಿ ಪ್ರತಿಯೊಂದು ಗಾಡಿ ತರಬಲ್ಲ, ಪ್ರತಿಯೊಂದು ಗಾಡಿ ತರಬಿ ಹೋಗ್ತಾರ ಇಲ್ಲಿ.
ಹಾ ರೀ. ಹೌದ್ರಿ.
ಮತ್ತ ಒಬ್ಬೊಬ್ರು ಬೇಡ್ಕೊಂಡವ್ರಿಗೆ ಚಲೋನು ಆಗೈತ್ರಿ,
ಚಲೋ ಆಗಿದ್ರಲ್ಲ ಒಟ್ಟ?
ಚಲೋನು ಆಗೈತ್ರಿ.
ಹಾ ರೀ.
ಪ್ರತಿಯೊಬ್ಬರು ಗಾಡಿ ತರಬಿ ಹೋಗ್ತಾರ್ರಿ.
ಹಾ,
ಮತ್ತೆ ಬ್ಯಾರೆ ಕಡೆ ಭಕ್ತಾದಿಗಳು ಬಂದ್ ಬಂದ್ ಹೋಗ್ತಾರ. ಸುತ್ತಮುತ್ತ ಸುತ್ತಮುತ್ತ ಹಳ್ಯಾಣದೆಲ್ಲ ಭಕ್ತಾದಿಗಳು ಬಂದ್ ಬಂದ್ ಹೋಗ್ತಾರ.
ಭಕ್ತರು ಬರ್ತಾರೆ ಇಲ್ಲಿ ಜಾಸ್ತಿ ಭಕ್ತರು ಬರ್ದು ಇವಾಗ ರೀ? ಅಮಾಶೆ ಏನ್ರಿ ಇಲ್ಲಿ
ಶುಕ್ರವಾರ ರೀ, ಅಮಾವಾಸ್ಯೆ ರೀ ಬರ್ತಾರ.
ಬರ್ತಾರೆ, ಭಕ್ತರು ಬರ್ತಾರೆ. ಹಾ ರೀ. ಅಂದ್ರೆ ಇದವ್ರ ಅಂತ ಅಲ್ರಿ, ಒಟ್ಟು ಬೇ ಬೇರೆ ಬರ್ತಾರೆ.
ಇದೇ ಊರಂತಾರ್ರಿ, ಎಲ್ಲಾ ಬೇರೆ ಭಕ್ತಾದಿಗಳು ಬಂದ್ ಬಂದ್ ಹೋಗ್ತಾರ.
ಹಾ ರೀ. ಸರ್ ಬಂದ್ ಜಾತ್ರೆ ಮಾಡ್ತಾರಲ್ಲ ದೇವಸ್ಥಾನ ಇವಾಗ ರೀ?
ಆ ಡಿಸೆಂಬರ್ ಲಾಸ್ಟ್ ವೀಕ್ದಾಗ ಜಾತ್ರೆ ಆಕತ್ರಿ ಅಮ್ಮಂದ್ರಿ.
ಹಾ ರೀ.
ಆ ಜಾತ್ರೆದಾಗ ಪಟ್ಟಿ ಹಿರಿಯರದು ಎಲ್ಲ ಕೂಡಿ ಪಟ್ಟಿ ಮಾಡ್ತಿರ್ತೀವ್ರಿ.
ಹಾ ರೀ.
ಮಾಡೋ ಟೈಮ್ದಾಗ ಆ ಒಬ್ಬ ಟ್ರಕ್ಕಿಂಗ್ ಡ್ರೈವರ ಆ ಪಟ್ಟಿ ಕೇಳಂತ್ಲೆ ಆ ಪಟ್ಟಿ ಕೊಡ್ಲಿಲ್ಲ ನಾವು.
ಹಾ ರೀ.
ಅಂದ್ರ ಕೊಟ್ಟಾನೆ ಅಂತ ಹೇಳ್ಬಿಟ್ಟು ಸುಳ್ಳ ಸುಳ್ಳು ಹೇಳ್ಬಿಟ್ಟ.
ಅಂದ್ರೆ ಪಟ್ಟಿ ಕೊಟ್ಟರಂತ ಸುಳ್ಳು ಹೇಳ್ಬಿಟ್ಟು. ಹಾ ರೀ.
ಸುಳ್ಳು ಹೇಳಂತ್ಲೆ ಆಯ್ತಳಪ್ಪ ಅಂದಿವ್ರು, ಸುಮ್ಮ ಆದಿವ್ರಿ ನಾವ. ಮುಂದಕ್ಕ ದಿನ್ನಿ ಇಲ್ಲೇ ದಿನ್ನಿ ತೆಳಗ್ ಹೋಗೋಟಿಗಿನ ಟೈರ್ ಬಸ್ಟ್ ಆಗ್ಬಿಟ್ಟು.
ಹಾ ರೀ.
ಬಸ್ಟ್ ಅಂತ ಅಲ್ಲಿಂದ ಓಡ್ಕೋತ ಬಂದವ್ರು. ನಾ ಸುಳ್ಳು ಹೇಳೇನ್ರಿ ತಗೋರಿ ಬಟ್ಟೆ ಐತಿ ಎರಡ್ ನೂರು ರೂಪಾಯಿ ಕೊಟ್ಟ ನಮಸ್ಕಾರ ಮಾಡಿ ಆಮೇಲೆ ಹೋದ್ರಿ.
ಹಾ
ಹಂಗ ಇಂಥ ಎಷ್ಟೋ ಘಟನೆಗಳು ಆಗ್ಯಾವ್ರ ನಮ್ಮ ಆಯು ಪವಾಡ ಆಗ್ಯಾವ್ರಿ ಆಯುವ.
ಹಾ ರೀ.
ಅದರಂತೆನೆ ರಗಡ ಎಷ್ಟೋ ಮಂದಿ ಯಾರ ನಾನು ಅಹಂಕಾರದಿಂದ ಯಾರು ಹೋಗ್ತಾರಲ್ಲ ಅವ್ರ ನಮ್ಮ ಬಿಡಂಗಿಲ್ಲ, ಸುಮ್ ಬಿಡಂಗಿಲ್ರಿ.
ಹಾ ರೀ.
ಯಾರು ಭಕ್ತಿಲಿ ಹೋಗ್ತಾರಲ್ಲ ಅವ್ರಿಗೆ ಏನ್ ಬೇಡಿದ್ದೆ ಬೇಕು ಕೊಡ್ತಾರ್ರಿ.
ಒಟ್ಟು ಇಲ್ಲಿ ದೇವಸ್ಥಾನ ಸೋಕ್ಲಿ ಹೋಗ್ಬಾರ್ದ,
ಹಾ, ಸೊಕ್ಲಿ ಹೋಗಂಗಿಲ್ರಿ. ಚಲೋ ಆಗಲೇ ಭಕ್ತಿಲಿ ಹೋದ್ರುನು ಅವ್ರ ಗಾಡಿ ಮೇಲೆ ಹಂಗ ಹೋದ್ರು ಕೈ ನಮಸ್ಕಾರ ನಮಸ್ಕಾರ ಮಾಡಿ ಹೋದ್ರು ಆಕೆ ಆಶೀರ್ವಾದ ಮಾಡ್ತಾಳ್ರಿ. ಹಂಗೂ
ಬರ್ದಿ ಬೇಡ, ಒಟ್ಟು ಗಾಡಿ ಮೇಲೆ ಹೋಗೋತ್ನಾಗ ಮನ್ಸ್ನಾಗ ಭಕ್ತಿಲೇ ಒಟ್ಟ ಅಲ್ಲೇ ಬರ್ತದ.
ನಮಸ್ಕಾರ ಮಾಡಿದ್ರು ಆಕೆ ಆಶೀರ್ವಾದ ಮಾಡ್ತಾಳ ಅಮ್ಮ. ಅಂತ ಅಂತ ಪವಾಡ ಆಗ್ಯಾವ್ರಿ ಈಗ ಆಲ್ರೆಡಿ.
ಹಾ ಹಾ ರೀ.
ಹಾ, ಅದ್ರ ಸಂಬಂಧ ಈ ದೇವಿಗೆ ಯಾರನ್ನ ನಿಷ್ಠೆಯಿಂದ ದುಡ್ಕೋತಾರಲ್ಲ ಅವರು ಅವ್ರಿಗೆ ಒಳ್ಳೇದ್ ಮಾಡತಾಳ ಅಂತ ಹೇಳ್ತಾನ್ರಿ ಅಮ್ಮ.
ಹಾ ಹಾ ರೀ. ಅಂದ್ರ ಸದ್ಯ ನೋಡ್ರಲ್ಲ, ಈ ಸದ ಭಕ್ತರು ಬಂದ್ರ ಈಗ ಈ ರೀತಿ ಒಟ್ಟು ಭಕ್ತರು ಬರ್ತಾರೆ ಇಲ್ಲಿ.
ಹಾ, ಬಂದ್ರ ನೋಡ್ರಿ ಭಕ್ತರು ಬರ್ತಾರ್ರಿ, ನಮಸ್ಕಾರ ಬರ್ತಾರೆ ಬರ್ತಾರೆ. ಹಾ, ಬರ್ತಾರೆ, ಯಾವತ್ತು ಬರ್ತಾರೆ.
ಒಟ್ಟು ಹೋಗೋತ್ನಾಗ ಪಾರ್ಕಿಂಗ್ ಮಾಡ್ತಾರೆ ಗಾಡಿ ಒಳಗ ಬರ್ತಾರೆ ಇಲ್ಲಿ.
ಹಾ ರೀ. ಹಾ ಹ್ಮ್. ಇವರು ಬಸಪ್ಪ ಪರಸಪ್ಪ ಮುದುಕನವ್ರ ಅಂತ ಹೇಳ್ರಿ. ಇವ್ರು ಸೇವಾ ಮಾಡ್ತಾರ್ರಿ. ಈ ಪೂಜಾರಿ ಅಪ್ಪ ಅಪ್ಪಾರಿ ಇವ್ರ.
ಹಾ ರೀ. ಹೌದ್ರಿ.
ಇವರು ಯಾವತ್ತು ಇಲ್ಲೇ ಇರ್ತಾರ್ರಿ. ಮುಂಜಾನೆ ಬರ್ತಾರೆ, ಸಾಯಂಕಾಲ ತನ ಇರ್ತಾರೆ ಇವ್ರು ಪೂಜೆ.
ಇವ್ರು ಬರ್ತಾರೆ ಇಲ್ಲಿ ದೇವಸ್ಥಾನ.
ಹಾ, ಇಲ್ಲೇ ಇಲ್ಲೇ ಯಾವತ್ತು ಇಲ್ಲೇ ಸೇವಾ ಮಾಡ್ತಾರೆ.
ಹಾ ರೀ.
ಹಾ,
ಮತ್ ಇದೇನ್ರಿ ತೊಟ್ಲ ಕಟ್ಟಿರಲ್ಲ ಮ್ಯಾಲ?
ಇಲ್ಲೇ ಭಕ್ತರು ನನಗ್ ಮಗು ಆಗಲ್ಲ ಅಂತೇಳಿ ಬೇಡ್ಕೊಂಡ ತೊಟ್ಲ ಕಟ್ತೀವಪ್ಪ, ತೊಟ್ಲ ತೊಟ್ಲ ಕಟ್ತೀವ ತಾಯಿ ಅಂತೇಳಿ ಬೇಡ್ಕೊಂಡ ಹೋಗ್ತಾರೆ.
ಹಾ ರೀ.
ಆ ನಂತರ ಮಗು ಆದ ಬಳಕ ಬಂದ ತೊಟ್ಲ ಕಟ್ತಾರೆ.
ಮತ್ ಕಾಯಿದಾವ್ರಿ, ಬಳಿದಾವು.
ಹಾ, ಅವರೆಲ್ಲ ಉಡಿ ತುಂಬು ಕಾ ಇದನ್ನ ಬೇಡ್ಕೊಂಡಿರ್ತಾರೆ, ನಾವು ಉಡಿ ತುಂಬ್ತೀವಿ ತಾಯಿ ಅಂತೇಳಿ ಬೇಡ್ಕೊಂಡಿರ್ತಾರೆ.
ಹಾ ರೀ. ಅಂದ್ರ ಏನ್ರಿ ಮಕ್ಳಾಗಲ್ದ್ರ ಬಂದ್ ಬೇಡ್ಕೋದಿದ್ದು ಮಕ್ಳಾಗ್ಯಾವ್ರಿ ಇಲ್ಲಿ.
ಬೇಡ್ಕೊಂಡ್ ಮಕ್ಳು ಆಗ್ಯಾವ್ರಿ.
ಮಕ್ಳ ಆಗಿದ್ದಕ್ಕ ಬಂದ್ ತೊಟ್ಲ ಹಾಕ್ಯಾರ ಅವ್ರು.
ಮೊದ್ಲ ಹಾ, ಗಂಡ ಬೇಕಂದ್ರ ಗಂಡ್ರಿ, ಹೆಣ್ಣು ಬೇಕಾದ್ರೆ ಹೆಣ್ಣ, ಎಲ್ಲ ಏನ್ ಬೇಕಾದ ಕೊಡ್ತಾಳ್ರಿ ಅಮ್ರಿ.
ಹಾ ಹಾ ರೀ.
ಹಾ,
ಅದ್ರೇನ್ ನೇಮ್ ಐತೇನ್ರಿ ಎಷ್ಟು ವಾರ ಬರ್ಬೇಕು ಅನ್ನೋದೇನ?
ಏನು ವಾರದ ಏನಿಲ್ಲ, ಅವ್ರು ಎಷ್ಟು ಬೇಡ್ಕೊಂತಾರ ಅವ್ರ ಮೇಲೆ ಡಿಪೆಂಡ್ ಇದ್ರ. ಹಾಂ, ಅವ್ರ ಮೇಲೆ ಸೇವಾ.
ಹಂಗ ಒಟ್ಟ ಒಟ್ ಸೇವೆ ಮಾಡ್ರ ಇದಾಗತ್ರಿ.
ಹಾಂ ಹ್ಞೂ ರೀ
ಮತ್ ಇನ್ನೊಂದ್ರಿ ದೇವಸ್ಥಾನ ರೀ ಮೇನ್ ಹೈವೇ ಮೇಲೆ ಐತ್ರಿ ಬಾಜುಕ.
ಹ್ಞೂ ರೀ.
ಮತ್ ಹೈವೇ ಮತ್ತ ಇಂಪ್ರೂವ್ ಆಗ್ಬಿಟ್ರ
ಏ ಅದಕ್ಕೆ ಅವ್ರು ಬಂದು ನೋಡಿ ಚೆಕ್ ಮಾಡಿ ಹೋಗ್ಯಾರ್ರಿ ಅವ್ರು. ತಹಸೀಲ್ದಾರ್ ಅದು ಬಂದು ಹೋದ್ರಿ, ಆದ್ರೆ ಅಮ್ಮನ ತೆಗಿಯೋದು ಆಗಲ್ಲ ರೀ ಅವ್ರಿಗೆ. ಆ ಕಡೆ ಸ್ಯಾಂಕ್ಷನ್ ಮಾಡಿಬಿಟ್ರಿ ಅವ್ರು.
ಏನ್ ಮಾಡ್ರಿ ಸುದಾಗಿ ಹೈವೇ ಅದ ಇದು ಅಗಲ್ ಮಾಡ್ಲಿಲ್ರಿ ಇದನ್ನ.
ಹಾಂ, ಆಗಲ್ ಆಗಲ್ ಮಾಡ್ಲಿಲ್ಲ ರೀ, ಕಡೆ ಆ ಕಡೆ ಮಾಡ್ಲಿಲ್ಲ ರೀ, ಆಚೆ ಕಡೆ ಸ್ಯಾಂಕ್ಷನ್ ಮಾಡಿದ್ರು.
ಅಂದ್ರ ಈ ದೇವಿ ಈ ದೇವಸ್ಥಾನ ಕಾಣತಲ್ಲ ದೇವಿದ್ರಿ ಈ ಜಾಗ ಒಟ್ಟು ಗತಿಗೆ ಇಲ್ಲಿ ಇರೋದ
ಹಾಂ ಹ್ಞೂ ರೀ, ಇಲ್ಲೇ ಇರೋದ್ರಿ. ಸ್ಯಾಂಕ್ಷನ್ ಆ ಕಡೆ ಮಾಡಿಬಿಟ್ರಿ ಅವ್ರು.
ಅದ ಇದೇನ್ ತೆಗಿಯಂಗಿಲ್ರಲ್ಲ
ಇದನ್ನ ತೆಗಿಯಂಗಿಲ್ಲ ರೀ. ಆ ಕಡೆ ಹಾದಿ ಹೆಚ್ಚುವರಿ ಮಾ ಆ ಕಡೆ ಇದು ಮಾಡ್ಕೊಂಡ್ರಿ ಅವ್ರು, ಆಚೆ ಕಡೆ ಮಾಡ್ಯಾರ ಅವ್ರು.
ಇದನ್ನ ಹೈದನ್ನ ಆಚೆಗೆ ಮಾಡ್ಯಾರ ಅವ್ರು.
ಹಾಂ, ಆಯ್ತು, ಪವಾಡ.
ಅಂದ್ರ ಅಷ್ಟು ಪವಾಡ ಅಂದಂಗ ಆತಲ್ಲ ದೇವಸ್ಥಾನ.
ಹಾಂ, ಪವಾಡ ಅದ ರೀ ಅಮ್ಮಂದ್ರಿ.
ಹಾ ರೀ. ಮತ್ತ ಅಲ್ಲೇ ಒಂದ್ ಗುಡಿ ಮಾಡಿರಲ್ಲ ಹೊಸದ.
ಅದೇ ಹವ್ಯಾಗ ಹೋಗತ್ತೆ ಅಂತೇಳಿ ಮಾಡಿರಿ ಅವ್ರ.
ಹಾ ರೀ.
ಅದ್ರ ಸಂಬಂಧ ಅದನ್ನ ಕಟ್ಟಿ ತೆಗಿತಾರ ಅಂತ ಹೇಳ್ರಿ. ಅದು ತೆಗಿದಾಗಲ್ಕಾಗಿ ಅದು ಗುಡಿ ಮತ್ತೆ ಅಲ್ಲಿ ಪ್ರತಿಷ್ಠಾಪನೆ ಮಾಡಿ ಮೂರ್ತಿ ಅದು ಆಗೈತ್ರಿ ಅಲ್ಲಿ ರೀ.
ಈಗ ಅಲ್ಲಿ ಗುಡಿ ಆದ್ರೂನ್ರಿ ಈ ದೇವಿಯಲ್ಲಿ ಹೋಗಿಲ್ಲನ್ರಿ ಗುಡಿಗೆ?
ಹ್ಞೂ, ಇಲ್ಲ ಇಲ್ಲ, ಅಲ್ಲಿ ಹೋಗಲ್ರಿ. ಅಲ್ಲಿ ಮೂರ್ತಿ ಮಾಡಿ ಪ್ರತಿಷ್ಠಾಪನೆ ಬೇರೆ ಆಗೈತ್ರಿ. ಎರಡು ಮೂರು ವರ್ಷ ಆತ್ರಿ ಆಗಿರಿ ಆಗೈತ್ರಿ.
ಆಗೈತ್ರಿ. ಆದ್ರ ಈ ಜಾಗ ಇಲ್ಲೇ ಇರೋದು.
ಹಾಂ, ಇಲ್ಲಿ ಅಲ್ಲಿ ಎರಡು ಹೊತ್ತು ಪೂಜೆ ಆಕತ್ರಿ, ಇಲ್ಲಿ ಎರಡು ಹೊತ್ತು ಪೂಜೆ ಆಕತ್ರಿ.
ಹಾ ರೀ.
ಹಾಂ,
ಸರ್ ಮತ್ತೆ ಈ ದೇವಸ್ಥಾನ ರೀ ಇದು ಇವಾಗ ಇವಾಗ ಐತೇನ್ರಿ?
ಎರಡು ಸಾವಿರದ ಒಂಬತ್ತರಾಗ ಆಗೈತ್ರಿ ಕಟ್ಟಡ ರೀ ಕಟ್ಟಡ ರೀ.
ಒಂಬತ್ತರಾಗ ರೀ. ಹಾ ರೀ.
ಹಾಂ, ಅಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಎಲ್ಲ.
ಈಗ ಮತ್ತೆ ಅಲ್ಲಿ ಮೂರ್ತಿ ಬರ್ಬೇಕಲ್ರಿ ಇಲ್ಲಿ?
ಅಲ್ಲಿ ಬರಂಗಿಲ್ಲ ರೀ, ಇಲ್ಲಿ ಬೇರೆ ಪ್ರತಿಷ್ಠಾಪನೆ ಮಾಡೈತ್ರಿ.
ಹಾ ರೀ.
ಮೂರ್ತಿ ಮಾಡಿಸಿ ಮೂರ್ತಿ ಮಾಡಿ ಪ್ರತಿಷ್ಠಾಪನೆ ಮಾಡಿ ಎಲ್ಲ ಪೂಜೆ ಎರಡು ಹೊತ್ತು ಪೂಜೆ ಆಕತ್ರಿ ಇಲ್ಲಿ ರೀ, ಇಲ್ಲಿ ಆಕತ್ರಿ.
ಹಾ ರೀ. ಇಲ್ಲಿ ಆಗತ್ರಿ.
ಅಲ್ಲಿ ಅಮ್ಮ ಯಾರಿಗೂ ತೆಗಿಯಾಕ ಆಗಂಗಿಲ್ಲ ರೀ ಆ ಅಮ್ಮಂದು. ಹಾಂ ಹಾಂ, ಬರಂಗಿಲ್ಲ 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 ರೀ, ತೆಗಿ ಗುಡಂಗಿಲ್ಲ ರೀ ಅಮ್ಮ, ಕೈ ಹಚ್ಚ ಗುಡಂಗಿಲ್ಲ ಯಾರು.
ಅಂದ್ರೆ ಇಷ್ಟು ನಾವು ಗುಡಿ ಮಾಡ್ರುನು ಅದ ದೇವಸ್ಥಾನ ಬರ್ತಾ ಇಲ್ಲ, ದೇವ್ರು ಬರ್ತಾ ಇಲ್ಲ ಇಲ್ಲಿ. ಹಾ ರೀ. ಕೊಡಂಗಿಲ್ಲ.
ಹಾಂ ರೀ. ಹಾಂ, ಕೌಲದು ಏನು ಹಚ್ಚಂಗಿಲ್ಲ ರೀ.
ಏನು ಕೌಲ್ ಹಚ್ಚಿರಿ ನೀವು?
ಏನು ಬೇಡ್ಕೊಂಡು ಹೋಗ್ತಾರಲ್ಲ ಎಲ್ಲರಿಗೂ ಚಲೋ ಆಕತ್ರಿ.
ಹಾ ರೀ. ಚಲೋ ಆಗತ್ರಿ.
ಯಾರು ಒಳ್ಳೇದು ಬೇಡ್ತಾ ಬೇಡ್ಕೋತಾರೋ ಒಳ್ಳೇದ್ ಆಕತ್ರಿ, ಕೆಟ್ಟದ್ ಬೇಡ್ಕೊಂಡವ್ರಿಗೆ ಅವ್ರ ಕೆಟ್ಟ ಶಿಕ್ಷಣ ಕೊಡ್ತಾಳ್ರಿ ಅಮ್ಮ.
ಹ್ಮ್.
ಹಂಗೂ ಅದ್ರಿ.
ಒಟ್ ಈ ಭಾಗದಾಗ ಇದು ತಾಯಿದ ಮಹಿಮೆ ಭಾಳ ಐತಿ ನಂಗ ಭಾಳ ಐತಿ ಒಟ್.
ಹಾಂ, ಭಾಳ ಆತ್ರಿ ಭಾಳ ಆತ್ರಿ ಭಾಳ ಆತ್ರಿ.
ಒಟ್ ಎಲ್ಲರನ್ನು ಈ ಮತ್ತ್ ಈ ಊರಾಗ ಜಾತ್ರೆ ಮಾಡ್ತೀರಲ್ಲ, ಪಟ್ಟಿ ಮಾಡ್ತೀರಿ, ಮತ್ ಭಕ್ತರು ಭಾಳ ಕೊಡ್ತಿರ್ಬೇಕು.
ಹಾಂ ಹಾಂ ಹಾಂ, ಪಟ್ಟಿ ಮಾಡ್ತೀವಿ, ಜಾತ್ರೆ ಆಕತ್ರಿ. ಮ ಭಯಂಕರ ಭಕ್ತರು ಬರ್ತಾರೆ ರೀ.
ಹಾ ರೀ.
ಕಾರ್ಯಕ್ರಮ ಆಕಾವ್ರಿ, ಕಬಡ್ಡಿ ಅದು ಇಟ್ಕೊಂಡಿರ್ತಾರೆ, ಕಾರ್ಯಕ್ರಮ ಇಟ್ಕೊಂಡಿರ್ತಾರೆ, ಎಲ್ಲ ಮಾಡ್ತಾರೆ ರೀ ಎಲ್ಲ.
ಎಲ್ಲ ಮಾಡ್ತೀರಿ ಒಟ್ಟ ಇಲ್ಲಿ. ಹಾ ಹಾ ರೀ.
ಹಾಂ, ಡಿಸೆಂಬರ್ದಾಗ ಲಾಸ್ಟ್ದಾಗ, ಲಾಸ್ಟ್ ಟೈಮ್ದಾಗ ರೀ, ಡಿಸೆಂಬರ್ ಲಾಸ್ಟ್ ವೀಕ್ದಾಗ ಮಾಡ್ತಾರೆ ಜಾತ್ರೆ ಪ್ರತಿ ವರ್ಷ ರೀ.
ಹ್ಮ್ ಹ್ಮ್. ಸರಿ.